ಮಹಿಳಾ ದಸರಾದಲ್ಲಿ ಇವತ್ತು ಗ್ರಾಮೀಣ ಕ್ರೀಡೆಗಳ ಕಲರವ ಬಾರಿ ಜೋರಾಗಿ ನಡೀತಾ ಇದೆ. ಇವತ್ತು ಮುಂಜಾನೆಯಿಂದಲೇ ಮಹಿಳೆಯರಿಗೆ ರಾಗಿ ಬೀಸುವಂತಹ ಸ್ಪರ್ಧೆಯನ್ನ ಕೂಡ ಆಯೋಜನೆ ಮಾಡಿರುವಂತದ್ದು. ಈಗ ಎರಡನೇ ಸುತ್ತಿನಲ್ಲಿ ಮಹಿಳೆಯರು ರಾಗಿ ಬೀಸುವಂತಹ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತದ್ದನ್ನ ನೀವು ನೋಡ್ತಾ ಇದ್ದೀರಾ. ನಾ ಮುಂದು ತಾ ಮುಂದು ಅಂತ ಹೇಳಿ ಮಹಿಳೆಯರು ರಾಗಿ ಬೀಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಆ ಹಳ್ಳಿಯ ಸೊಗಡನ್ನ ದಸರಾದಲ್ಲಿ ಆ ಮೆರುಗು ನೀಡುವಂತಹ ಕಾರ್ಯಕ್ರಮಗಳನ್ನ ಕೂಡ ಈ ಒಂದು ಮಹಿಳಾ ದಸರಾದಲ್ಲಿ ಆಯೋಜನೆ ಮಾಡಿರುವಂತದ್ದು. ಆ, ಸದ್ಯಕ್ಕೆ ರಾಗಿ ಕಲ್ಲುಗಳೇನಿದೆ ಅದು ಅಳಿವಿನ ಅಂಚಿನಲ್ಲಿ ಇರುವಂತದ್ದು. ಎಲ್ಲೋ ಕೆಲವೊಂದು ರಾಗಿ ಕಲ್ಲುಗಳು ಮಾತ್ರ ಕಾಣ ಸಿಗುತ್ತವೆ ಸದ್ಯದ ಪರಿಸ್ಥಿತಿಯಲ್ಲಿ. ಸೊ ಅಂತಹ ಕ್ರೀಡೆಗೆ ಉತ್ತೇಜನವನ್ನ ನೀಡಬೇಕು ಅಂತ ಹೇಳಿ ಇದೀಗ ರಾಗಿ ಬೀಸುವಂತಹ ಸ್ಪರ್ಧೆಯನ್ನ ಕೂಡ ಮಹಿಳೆಯರಿಗಾಗಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ಗೆದ್ದಂತಹ ಮಹಿಳೆಯರೇನಿದ್ದಾರೆ ಅವರಿಗೆ ಬಹುಮಾನವನ್ನ ಕೂಡ ಘೋಷಣೆ ಮಾಡಲಾಗುತ್ತೆ. ಸದ್ಯಕ್ಕೆ ಆ ಇಪ್ಪತ್ತು ಮಂದಿಯ ಬ್ಯಾಚ್ ಅನ್ನ ಕೂಡ ಮಾಡಿ ಎರಡನೇ ಸುತ್ತಿನಲ್ಲಿ ಇದೀಗ ರಾಗಿ ಬೀಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದಾರೆ ಯಾವ ರೀತಿಯಾಗಿ ರಾಗಿ ಬೀಸ್ತಾ ಇದ್ದಾರೆ ಮಹಿಳೆಯರು ಅಂತ ಹೇಳಿ. ಇಪ್ಪತ್ತು ನಿಮಿಷಗಳ ಸುಮಾರು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳ ಕಾಲಾವಕಾಶದಲ್ಲಿ ಮಹಿಳೆಯರು ಎಷ್ಟು ರಾಗಿಯನ್ನ ಬೀಸ್ತಾರೆ ಆ ಅಂತದನ್ನ ಪರಿಗಣಿಸಿ ಅತಿ ಹೆಚ್ಚು ರಾಗಿ ಬೀಸಿರುವಂತಹ ಮಹಿಳೆಯರಿಗೆ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಏನು ಉಪಸಮಿತಿಯನ್ನ ಆಯೋಜನೆ ಮಾಡಲಾಗಿದೆ. ಆ ಒಂದು ಸಮಿತಿಯ ವತಿಯಿಂದ ಬಹುಮಾನವನ್ನ ಕೂಡ ಕೊಡ್ಲಾಗತ್ತೆ. ಈಗಾಗಲೇ ಎರಡನೇ ಸುತ್ತಿನಲ್ಲಿ ಮಹಿಳೆಯರು ರಾಗಿ ಬೀಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಬೀಸಿದಂತ ರಾಗಿ ಏನಿದೆ ಅದರ ತೂಕವನ್ನ ಪರಿಗಣನೆಗೆ ತೆಗೆದುಕೊಂಡು ಗೆದ್ದಂತಹ ಮಹಿಳೆಯರಿಗೆ ಬಹುಮಾನವನ್ನ ಘೋಷಣೆ ಮಾಡ್ತಾರೆ. ಸೊ ಆ ನೋಡ್ತಾ ಇದ್ದೀರಾ ನೀವು ಕೂಡ, ಗ್ರಾಮೀಣ ಭಾಗದ ಸಾಕಷ್ಟು ಮಹಿಳೆಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಾನು ನೀ ನಾನಾ ನೀನಾ ಅನ್ನುವಂತಹ ಸ್ಪರ್ಧೆ ಕೂಡ ಇಲ್ಲಿ ನಡೀತಾ ಇದೆ. ಪೈಪೋಟಿಯಲ್ಲಿ ರಾಗಿ ಬೀಸುವಂತ ಕೆಲಸ ಕೂಡ ಆಗ್ತಾ ಇದೆ. ಇನ್ನೇನೋ ಕಾಲಾವಕಾಶ ಕೂಡ ಮುಗಿತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ರು ಕೂಡ ರಾಗಿಯನ್ನ ಹಿಟ್ಟು ಮಾಡೋದ್ರಲ್ಲಿ ಸಾಕಷ್ಟು ಆ ಚುರುಕುತನವನ್ನ ಕೂಡ ತೋರಿಸ್ತಾ ಇರುವಂತದ್ದು. ಸ್ಪರ್ಧೆ ಕೂಡ ಮುಗ್ದಿದೆ. ಅಂತಿಮವಾಗಿ ಈ ಒಂದು ಹಿಟ್ಟೇನಿದೆ ಇದನ್ನ ಜರಡಿ ಆಡುವಂತ ಕೆಲಸ ಆಗ್ಬೇಕು. ಸೊ ನೋಡ್ತಾ ಇದ್ದೀರಾ ನೀವು ಕೂಡ, ಆದಷ್ಟು ಬೇಗ ರಾಗಿಯನ್ನ ಹಿಟ್ಟು ಮಾಡಿ ಮುಗಿಸ್ಬೇಕು ಅಂತ ಹೇಳಿ ಜರಡಿಯನ್ನ ಕೂಡ ಆಡ್ತಾ ಇದ್ದಾರೆ. ನಾನಿಲ್ಲಿ ರಾಗಿ ಬೀಸುವಂತ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಮಹಿಳೆಯನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ಬರ್ರಿ. ನಾವು ಅರಣ್ಯದಿಂದ.
ಓಕೆ, ಏನ್ ಅನ್ನಿಸ್ತು ರಾಗಿ ಬೀಸಿ?
ನಮ್ಗ ಖುಷಿ, ಆ ಕಾಲದಿಂದ ಇದೈತೆ. ಚೆಲ್ಲಮ್ಮ ತಾಯಿ ನೆಲ್ಲಮ್ಮ ರಾಜುಣವ ಜಲಮಲಾನೆ ಉದೂರಮ ಜಲಮಲಾನೆ ಉದುರಮ್ಮ ಸಾರು ಸತಿಯೇ ಬೆಲ್ಲದ ರುತಿಯ ಬೆಳಗೆನೋ. ಒಂಚೂರು ದೂರ ಹಿಡಿವ. ಕಾಲಾಡಿ ಕೈಯಾಡಿ ಮೇಲೇಡ ಭುಜವಾಡಿ ನಾಗುರು ಸೆಡಿಯಂಗೆ ನಡವಾಡಿ ನಾಗುರು ಸೆಡಿಯಂಗೆ ನಡವಾಡಿ ಸಾರು ಸತಿಯೇ ತೂಗಿ ಬಿಡುತ್ತೀನಿ ವರೋಗಮ. ಅಕ್ಕಿ ಬೇಸೋ ಕಲ್ಲೆ ಸಕ್ಕಾರ ಪುಡಿಗಲ್ಲೆ ಅಪ್ಪಯ್ಯನರು ಮನೆಯ ಪಾಜಾಗಲ್ಲೆ.
ಅಪ್ಪಯ್ಯನರು ಮನೆಯ ಪಜಗಲು ಪಚ್ಚಯ ಕಲ್ಲೆ ರಾಜು ಬೀದಿಲಿ ಓದುಗವಳೆ. ಅಕ್ಕಿ ರಾಗಿ ಬೀಸೋ ಕಲ್ಲೆ ರನ್ನ ಮುತ್ತಿನ ಕಲ್ಲೆ ಎಲ್ಲಾರು ಮನೆಯ ಮ್ಯಾರಿಯವಳೆ. ತಡವ. ಎಲ್ಲಾರ ಮನೆಯಲ್ಲಿ ಮೆರಿಯವಳೆ ಸಾರು ಸತಿಯೇ, ನಾವೆದ್ದು ಕೈಯ ಮುಗಿದವೋ. ಅತ್ತೆ ಮಾದಿರ ಪಾದ, ತಾಯಿ ತಂದೆಯ ಪಾದ, ಅತ್ತೆ ಮಾದಿರ ಪಾದ, ಮತ್ತೆ ಗಂಡನ ಶಿರೋಪದ, ಮತ್ತೆ ಗಂಡನ ಸಿರುಪಾದ ನೆನಿದಾರೆ ಮಂತಟ್ಟು ಕಾಲ.
ನೋಡಿದ್ರಲ್ಲ, ಈ ಒಂದು ರಾಗಿ ಬೀಸುವಂತ ಸ್ಪರ್ಧೆ ಏನಿದೆ ಇದು ಕೇವಲ ಕ್ರೀಡೆ ಅಲ್ಲ, ಅವರಿಗೆ ಮನರಂಜನೆಯ ಕಾರ್ಯಕ್ರಮ ಕೂಡ ಆಗಿರುವಂತದ್ದು. ಯಾವ ಮಟ್ಟಿಗೆ ಹಾಡನ್ನ ಹೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ರಾಗಿಯನ್ನ ಮಹಿಳೆಯರು ಬೀಸ್ತಾ ಇದ್ರೆ ಅಂತ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian Tv, Mysuru.